ಅಪರಾಧಿ ಅಂತ ನನ್ನ ಸಾವು ಕಾರಣ ಅವರು ಅಂತ ಹೇಳಿಲ್ಲ.
ಮಾಡ್ಕೊಂಡ್ರೆ ಮಾತಾಡಲೇಬೇಡಿ ಸರ್.
ಕೂತ್ಕೊಳ್ಳಪ್ಪ ಸುರೇಶ್ ಗೌಡ, ಕೂತ್ಕೊಂಡು, ನಿನ್ಗೆ ಗೊತ್ತಾಗಲ್ಲ.
ಏನ್ ಸರ್ ನೀವು ಇದು ಗೊತ್ತಾಗುತ್ತೆ ತನಿಖೆ ಯಾವ ರೀತಿಗೆ ಹೋಗುತ್ತದೆ ಅಂತ.
ಸಾರೀಗ
It's not correct.
FIR ನಲ್ಲಿ ಸ್ಟೇಟ್ಮೆಂಟ್ ಮಾಡಿದಾಳೆ ಆ ಅಮ್ಮ. ಆಮೇಲೆ ಸ್ಟೇಟ್ಮೆಂಟ್ ಬರ್ಸ್ಕೊಂಡು FIR ನಲ್ಲಿ ಮಂತ್ರಿಯ ಮೌಖಿಕ ಸೂಚನೆ
ಇಲ್ಲ ಇಲ್ಲ, ನೀವು ಕೂತ್ಕೊಂಡು ನಾವು. No, no, I am not yielding.
ನಿಮ್ಮ ಭಾಷಣ ಏನಿದೆ ಅಂತ ಗೊತ್ತಾಗುತ್ತೆ ಬಿಡಿ ಸರ್.
ಅದನ್ನ ಯಾಕೆ ಸೇರಿಸಲಿಲ್ಲ?
I am not yielding.
FIR ನಲ್ಲಿ ಮಂತ್ರಿ ಹೆಂಗೆ ಕೈ ಬಿಟ್ರು? ಶಿವಮೊಗ್ಗ ಪೊಲೀಸು ಎರಡೆರಡು ಸಾರಿ ಮೂರ್ ಮೂರ್ ಸಾರಿ ಸ್ಟೇಟ್ಮೆಂಟ್ ಮಾಡಿ ಉದ್ದೇಶಪೂರ್ವಕವಾಗಿ ಮಂತ್ರಿ ಹೆಸರನ್ನ ಕೈ ಬಿಡಿಸಿದ್ದೀರಿ.
I am not yielding.
ಇದು ನಮ್ಮ ಆಪಾದನೆ.
I am not yielding. I am not yielding. ಯಾರಿಗೂ ರಕ್ಷಣೆ ಮಾಡಲ್ಲ ನಮ್ಮ ಸರ್ಕಾರ, ಯಾರಿಗೂ ರಕ್ಷಣೆ ಮಾಡಲ್ಲ, ನಿಮಗೂ ರಕ್ಷಣೆ ಮಾಡಲ್ಲ. ನೀವು ತಪ್ಪು ಮಾಡಿದ್ರೆ ನಿಮಗೂ ನಿಮ್ಮ ಮೇಲೂ ಕ್ರಮ ತಗೊಳ್ಳದೆ. ಆಮೇಲೆ ಮಾನ್ಯ, ಆಮೇಲೆ ನೋಡಿ ಸ್ವಲ್ಪ ಇದು ಯಮನ್ ರಿಪೋರ್ಟ್ ಕಂಪ್ಲೇಂಟ್ ನೋಡಿ. Kavitha, the wife of Mister Chandrashekhar who committed suicide, ಏನಂತ ಹೇಳ್ತಾರೆ? ಫಿರ್ಯಾದುದಾರರು ದಿನಾಂಕ 27/5.